ನಮಸ್ಕಾರ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವಿತಾ ಜೈನ್. 5 ಮಹಡಿ ಕಟ್ಟಡ ಕುಸಿದಿದ್ದು ಅದೆಷ್ಟು ಮಂದಿ ಸಿಲುಕಿಕೊಂಡಿದ್ದಾರೆ, ಅವಶೇಷಗಳಡಿ ಕೇಳಿಸ್ತಾ ಇದೆ ಜನರ ಕೂಗು. ಮುಂಬೈನಲ್ಲಿ ಈ ಹಿಂದೆಯೂ ಕುಸಿದಿದ್ಯಾಕೆ ಬೃಹತ್ ಕಟ್ಟಡಗಳು? ಕೆಲ ಜೀವಗಳನ್ನೇ ಬಲಿ ಪಡೆದು ಬಿಡ್ತು ಯಮ ಸ್ವರೂಪಿ ಕಟ್ಟಡ. 12 ಗಂಟೆಗೂ ಹೆಚ್ಚು ಕಾಲ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿತ್ತು ಎನ್ಡಿಆರ್ಎಫ್ ಪಡೆ. ಕಿಲ್ಲರ್ ಕಟ್ಟಡ ಕುಸಿತದ ರಣಭೀಕರ ದೃಶ್ಯಗಳನ್ನ ನಾವು ನಿಮ್ಗೆ ತೋರಿಸ್ತೀವಿ. ಇದೇ ಹೊತ್ತಿನ ವಿಶೇಷ ಅಯ್ಯಯ್ಯೋ ಕಾಪಾಡಿ ಪ್ಲೀಸ್.
5 ಮಹಡಿ ಕಟ್ಟಡ ಕುಸಿತ, ಅದೆಷ್ಟು ಮಂದಿ ಸಿಲುಕಿಕೊಂಡಿದ್ದಾರೆ. ಅವಶೇಷಗಳಡಿ ಕೇಳಿಸುತ್ತಿದೆ ಜನರ ಕೂಗು. ಮುಂಬೈನಲ್ಲಿ ಹಿಂದೆಯೂ ಕುಸಿದಿದ್ದವೇಕೆ ಬೃಹತ್ ಕಟ್ಟಡಗಳು? ನೋಡ್ ನೋಡ್ತಾನೆ ಧರೆಗುರುಳುತ್ತೆ ಕಟ್ಟಡಗಳು. ಜೀವವನ್ನೇ ಬಲಿ ಪಡೆದು ಬಿಡುತ್ತೆ ಯಮಸ್ವರೂಪಿ ಬಿಲ್ಡಿಂಗ್ಗಳು. 3 ಅಂತಸ್ತು 5 ಅಂತಸ್ತಿನ ಕಿಲ್ಲರ್ ಕಟ್ಟಡಗಳು ಉರುಳೋದನ್ನ ನೋಡಿದ್ರೆ ಶಾಕ್ ಆಗುತ್ತೆ. ಕ್ಷಣಾರ್ಧದಲ್ಲಿ ನೆಲಕಚ್ಚಿ ಬಿಡುತ್ತೆ ಗಗನಚುಂಬಿ ಕಟ್ಟಡಗಳು. ಜೀವವನ್ನೇ ಬಲಿ ಪಡೆಯಲು ಕಾದು ಕುಳಿತಿವೆ ರಣರಕ್ಕಸ ಮಹಡಿಗಳು. ಕ್ಷಣಾರ್ಧದಲ್ಲಿಯೇ ನೆಲಸಮ ಆಗ್ತವೆ ಮನೆಗಳು. ಭಾರತದಲ್ಲಿ ಪ್ರತಿ ವರ್ಷ ಇದೇ ರೀತಿಯ ಕಟ್ಟಡ ಕುಸಿತದಲ್ಲಿ ಸಾವಿರಾರು ಜನ ಜೀವ ಕಳೆದುಕೊಳ್ಳುತ್ತಿದ್ದಾರೆ. ಈ ಬಿಲ್ಡಿಂಗ್ ಬ್ಲಾಸ್ಟ್ ನೋಡೋಕೆ ನಿಜಕ್ಕೂ ರಣಭಯಂಕರವಾಗಿರುತ್ತೆ. ಭಾರತದಲ್ಲಿ ಈ ರೀತಿ ಕಟ್ಟಡ ಕುಸಿತಗಳು ಸಂಭವಿಸ್ತಾನೆ ಇರುತ್ತೆ. ಅದೆಷ್ಟೋ ರಣರಕ್ಕಸ ಮಹಡಿಗಳು ಕುಸಿದು ಸಾವಿರಾರು ಜನರ ಜೀವವನ್ನೇ ಬಲಿ ಪಡೆದ್ಬಿಡುತ್ತೆ. ಒಂದು ಕಟ್ಟಡ ಕಟ್ಟೋಕೆ ವರ್ಷಾನುಗಟ್ಟಲೆ ಕಾಲಾವಕಾಶ ಬೇಕಾಗುತ್ತೆ. ಆದ್ರೆ ಉರುಳೋಕೆ ಹಿಡಿಯೋದು ಜಸ್ಟ್ ಸೆಕೆಂಡ್ಗಳ ಕಾಲಾವಕಾಶ ಅಷ್ಟೇ. ಒಂದು ಅಂತಸ್ತಿನ ಕಟ್ಟಡವೇ ಇರಲಿ, 5 ಅಂತಸ್ತಿನ ಬಿಲ್ಡಿಂಗ್ಗಳೇ ಇರಲಿ, ಕ್ಷಣಾರ್ಧದಲ್ಲಿ ಧ್ವಂಸ ಆಗ್ಬಿಡುತ್ತೆ. ಇದೇ ರೀತಿಯ ರಣಭೀಕರ ಕಟ್ಟಡ ಕುಸಿತಗಳ ದೃಶ್ಯವನ್ನ ನಾವು ನಿಮ್ಗೆ ಇವತ್ತು ತೋರಿಸ್ತೀವಿ. ಮಹಾರಾಷ್ಟ್ರದಲ್ಲಿ ಉರುಳಿ ಬಿದ್ದ 5 ಅಂತಸ್ತಿನ ಕಟ್ಟಡ. ಆಗಸ್ಟ್ 24, 2020, ಸಮಯ ಸಂಜೆ 6 ಗಂಟೆ.
ಕಟ್ಟಡ ಕುಸಿತದ ಬಗ್ಗೆ ನಾವು ನಿಮಗೆ ಹೇಳುವುದಕ್ಕೂ ಒಂದು ಕಾರಣ ಇದೆ ವೀಕ್ಷಕರೇ. ಆಗಸ್ಟ್ 24ನೇ ತಾರೀಕು ಮಹಾರಾಷ್ಟ್ರದಲ್ಲಿ ಮನಕಲುಕುವ ಘಟನೆಯೊಂದು ನಡೆದಿದೆ. ಆಗಸ್ಟ್ 24ನೇ ತಾರೀಕು ಸಂಜೆ 6 ಗಂಟೆಗೆ ಈ ಭೀಕರ ಘಟನೆ ಸಂಭವಿಸಿದೆ. ಮಹಾರಾಷ್ಟ್ರದ ರಾಯಗಢದ ಕಜಲಾಪುರ ಅನ್ನೋ ಏರಿಯಾದಲ್ಲಿ ತಾರೀಖ್ ಗಾರ್ಡನ್ ಬಿಲ್ಡಿಂಗ್ ಕುಸಿದಿದೆ. 5 ಅಂತಸ್ತಿನ ಕಟ್ಟಡವೊಂದು ಕ್ಷಣಾರ್ಧದಲ್ಲಿ ಧರೆಗುರುಳಿ ಬಿದ್ದಿದ್ದು ಹಲವರು ಕಟ್ಟಡಗಳ ಅವಶೇಷಗಳಡಿ ಸಿಲುಕಿಕೊಂಡಿದ್ರು. ಯಾವ ಮಟ್ಟಿಗೆ ಕಟ್ಟಡ ಕುಸಿದಿದೆ ಅಂದ್ರೆ ಬಿಲ್ಡಿಂಗ್ನ ಫೌಂಡೇಶನ್ ಏನಿದೆ ಅದುವೇ ಸಂಪೂರ್ಣವಾಗಿ ಕೆಳಗೆ ಹೋಗ್ಬಿಟ್ಟಿದೆ. ಅಂದ್ರೆ ನೋಡಿ ಯಾವ ರೀತಿ ರಣಭೀಕರವಾದ ಕಟ್ಟಡ ಕುಸಿತ ಇರಬಹುದು ಅಂತ. ನೋಡಿ ಕಟ್ಟಡ ಬಿದ್ದ ಪರಿಣಾಮ ಯಾವ ರೀತಿ ದಟ್ಟವಾದ ಹೊಗೆ ಬರ್ತಾ ಇದೆ ಅಂತ. 40 ಅಪಾರ್ಟ್ಮೆಂಟ್ನಲ್ಲಿ ವಾಸವಾಗಿದ್ರು ಜನ. ಈ ಬಹುಮಹಡಿ ಕಟ್ಟಡ ಸುಮಾರು 10 ವರ್ಷಗಳ ಹಿಂದೆ ನಿರ್ಮಾಣವಾಗಿತ್ತು. ಇದರಲ್ಲಿ 40 ಅಪಾರ್ಟ್ಮೆಂಟ್ಗಳಿದ್ವು. 3 ಅಂತಸ್ತು ಕುಸಿತಿರುವಾಗಲೇ ಇನ್ನೆರಡು ಅಂತಸ್ತಿನಲ್ಲಿರುವ ಜನ ತಮ್ಮ ಪ್ರಾಣವನ್ನ ರಕ್ಷಿಸಿಕೊಳ್ಳಲು ಹೊರಗೆ ಓಡಿ ಬಂದಿದ್ದಾರೆ. ನೋಡ್ ನೋಡ್ತಾನೆ ಕಟ್ಟಡ ಉರುಳಿ ಬಿದ್ದಿದ್ದನ್ನ ನೋಡಿ ಅಕ್ಕಪಕ್ಕದವರು ಕೂಡ ಶಾಕ್ ಆಗ್ಬಿಟ್ರು. ಘಟನೆ ನಡೆದ ಬೆನ್ನಲ್ಲೇ 3 NDRF ತಂಡ ಸ್ಥಳಕ್ಕೆ ಆಗಮಿಸಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದೆ. 100ಕ್ಕೂ ಹೆಚ್ಚು ಜನ ಈ ಕಟ್ಟಡದಲ್ಲಿ ವಾಸಿಸುತ್ತಿದ್ದು ಇಲ್ಲಿವರೆಗೂ 55ಕ್ಕೂ ಹೆಚ್ಚು ಜನರನ್ನ ರಕ್ಷಿಸಲಾಗಿದೆ. ಇನ್ನು ಕೆಲವರು ಕಟ್ಟಡದ ಅವಶೇಷಗಳಡಿ ಸಿಲುಕಿಕೊಂಡಿದ್ದು ಅವರ ರಕ್ಷಣಾ ಕಾರ್ಯಾಚರಣೆ ಕೂಡ ನಡೆಯುತ್ತಿದೆ. ನೋಡಿ ಈ ದೃಶ್ಯವನ್ನ, ಯಾವ ರೀತಿ ಸಂಪೂರ್ಣ ಕಟ್ಟಡಕ್ಕೆ ಕಟ್ಟಡವೇ ಧ್ವಂಸಗೊಂಡಿದೆ ಅಂತ. ಇದು 5 ಅಂತಸ್ತಿನ ಕಟ್ಟಡ ಅನ್ನೋದೇ ಗೊತ್ತಾಗೋಲ್ಲ, ಆ ಮಟ್ಟಿಗೆ ಕುಸಿದು ಹೋಗಿದೆ. ನೋಡಿ ಯಾವ ರೀತಿ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ ಅಂತ. JCBಯಿಂದ ಕಟ್ಟಡಗಳ ಅವಶೇಷವನ್ನ ತೆಗೆಯಲಾಗ್ತಿದೆ. ನೋಡಿ ಯಾವ ರೀತಿ ನಮ್ಮ ರಕ್ಷಣಾ ಪಡೆ ಇನ್ನುಳಿದವರನ್ನ ರಕ್ಷಿಸೋದ್ರಲ್ಲಿ ನಿರತವಾಗಿದೆ ಅಂತ. ನೋಡಿ ಯಾವ ರೀತಿ ಸುತ್ತಲೂ ಜನ ಸೇರಿದ್ದಾರೆ ಅಂತ. ಒಂದ್ ಕಡೆ ರಕ್ಷಣಾ ಕಾರ್ಯಾಚರಣೆಯು ಭರದಿಂದ ಸಾಗ್ತಾ ಇದೆ. NDRF ತಂಡ ಬಹುಬೇಗ ಕಾರ್ಯಪ್ರವೃತ್ತರಾಗಿ ಕೆಲಸ ಮಾಡಿದ್ರಿಂದ ಇಲ್ಲಿವರೆಗೂ 55ಕ್ಕೂ ಹೆಚ್ಚು ಜನ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. NDRF ತಂಡ, ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ತಮ್ಮ ಪ್ರಾಣವನ್ನು ಒತ್ತೆ ಇಟ್ಟು ಇನ್ನುಳಿದವರ ಜೀವ ಕಾಪಾಡುತ್ತಿದ್ದಾರೆ.
16 ಸೆಕೆಂಡ್ನಲ್ಲಿ 21 ಅಂತಸ್ತಿನ ಕಟ್ಟಡ ಧ್ವಂಸ. ಇದೊಂದು ದೃಶ್ಯ ನೋಡಿ ಒಮ್ಮೆ. ಒಂದೇ ಕ್ಷಣದಲ್ಲಿ ಯಾವ ರೀತಿ ಕಟ್ಟಡ ಕುಸಿಯುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಜಸ್ಟ್ 16 ಸೆಕೆಂಡ್, ಕೇವಲ 16 ಸೆಕೆಂಡ್ನಲ್ಲಿಯೇ ಬೃಹತ್ ಕಟ್ಟಡವೇ ಧ್ವಂಸವಾಗ್ಬಿಡ್ತು. 21 ಅಂತಸ್ತಿನ ಕಟ್ಟಡ ಕ್ಷಣಾರ್ಧದಲ್ಲೇ ನೆಲಸಮ. ಅಬ್ಬಬ್ಬ, ಈ ದೃಶ್ಯ ನೋಡಿದ್ರೆ ಶಾಕ್ ಆಗೋದು ಗ್ಯಾರಂಟಿ. 16,000 ಸ್ಟೀಲ್ ಹೊಂದಿದ್ದ ಎತ್ತರದ ಟವರ್ ನೋಡ್ತಿದ್ದಂತೆ ನೆಲಕಚ್ಚಿದೆ. ಈ ಮೂಲಕ ಐತಿಹಾಸಿಕ ಕಟ್ಟಡ ಇತಿಹಾಸದ ಪುಟವೊಂದನ್ನ ಸೇರಿದೆ. ಎತ್ತರದ ಕಟ್ಟಡಗಳನ್ನು ಕಟ್ಟೋದೇನೋ ಸುಲಭ, ಆದ್ರೆ ಅದನ್ನ ಮ್ಯಾನೇಜ್ ಮಾಡೋದಿದೆಯಲ್ಲ, ಅದು ದೊಡ್ಡ ಹರಸಾಹಸ. ಇದು ಪೆನ್ಸಿಲ್ವೇನಿಯಾದಲ್ಲಿರುವ ಬೆತ್ಲಹಾಮ್ ಸ್ಟೀಲ್ ಕಂಪನಿಯ ಹೆಡ್ ಕ್ವಾರ್ಟರ್ಸ್. ಇದನ್ನ ಮಾರ್ಟಿನ್ ಟವರ್ ಅಂತಾನೂ ಕರೀತಾರೆ. 1972ರಲ್ಲಿ ಈ ಕಟ್ಟಡ ನಿರ್ಮಾಣಗೊಂಡಿತ್ತು. ನೋಡಿ, ವರ್ಷಗಟ್ಟಲೆ ಕಟ್ಟಿದ ಕಟ್ಟಡ ಜಸ್ಟ್ 16 ಸೆಕೆಂಡ್ನಲ್ಲಿ ಯಾವ ರೀತಿ ಸರ್ವನಾಶ ಆಯಿತು ಅಂತ. ಈ ಹಿಂದೆ ಅಲ್ಲೊಂದು ಬೃಹತ್ ಕಟ್ಟಡ ಇತ್ತು ಅನ್ನೋದೇ ಗೊತ್ತಾಗಲ್ಲ. ಆ ಮಟ್ಟಿಗೆ ಬಿಲ್ಡಿಂಗ್ ಸಂಪೂರ್ಣ ನಾಮಾವಶೇಷವಾಗಿದೆ. ಕ್ಷಣಾರ್ಧದಲ್ಲಿ ಉರುಳಿ ಬಿತ್ತು ಬಿಲ್ಡಿಂಗ್. ಈ ದೃಶ್ಯ ನೋಡಿ ವೀಕ್ಷಕರೇ, ಇದನ್ನು ನೋಡಿದ್ರೆ ನೀವು ಒಮ್ಮೆ ದಂಗಾಗಿ ಬಿಡ್ತೀರಾ. ನೆಲಕ್ಕೆ ಅಂಟಿಕೊಂಡು ನಿಂತಿದ್ದ ಬಿಲ್ಡಿಂಗ್ ನೋಡ್ತಾ ಕ್ಷಣಾರ್ಧದಲ್ಲಿ ಯಾವ ರೀತಿ ಧರೆಗೆ ಉರುಳಿ ಬಿಡ್ತು ಅಂತ ನೋಡಿ. 2ರಿಂದ 3 ಅಂತಸ್ತಿನ ಈ ಕಟ್ಟಡ ನೋಡ್ತಾನೆ ಸಂಪೂರ್ಣವಾಗಿ ಧ್ವಂಸವಾಗ್ಬಿಡ್ತು. ಕ್ಷಣಾರ್ಧದಲ್ಲಿ ಸಂಪೂರ್ಣ ಕಟ್ಟಡವೇ ನಾಮಾವಶೇಷವಾಗ್ಬಿಡ್ತು. ನೋಡಿ ಇನ್ನೊಮ್ಮೆ, ಸೆಕೆಂಡ್ನಲ್ಲಿಯೇ ಈ ದೊಡ್ಡ ಕಟ್ಟಡ ಯಾವ ರೀತಿ ಉರುಳಿ ಬಿತ್ತು ಅಂತ. ಧರೆಗುರುಳಿದ 5 ಅಂತಸ್ತಿನ ಕಿಲ್ಲರ್ ಕಟ್ಟಡ. ಈ ದೃಶ್ಯ ನೋಡಿ, ಇದು ನೈರೋಬಿಯಾದಲ್ಲಿ ನಡೆದಿರೋ ರಣಭೀಕರ ಕಟ್ಟಡ ದುರಂತ. ನೀವು ಈ ರೀತಿ ಕಟ್ಟಡ ದುರಂತ ಬಹಳ ಕಡಿಮೆ ನೋಡಿರ್ತೀರ. ನೋಡಿ, 5 ಅಂತಸ್ತಿನ ಕಟ್ಟಡ ಗರುಡಗಂಬದ ರೀತಿ ನಿಂತಿತ್ತು. ಹಾಗೆ ಕ್ಷಣಾರ್ಧದಲ್ಲಿ ಬಿಲ್ಡಿಂಗ್ ಉರುಳಿ ಬಿದ್ದಿದೆ. ಹಾಗೆ ಸ್ವಲ್ಪ ಮುಂದೆ ನೋಡಿ ಯಾವ ರೀತಿ ಬಿಲ್ಡಿಂಗ್ನಿಂದ ಮಣ್ಣು ಸುರಿತಾ ಇದೆ ಅಂತ. ನೋಡಿ ಯಾವ ರೀತಿ ಮಣ್ಣಿನ ರಾಶಿಯೇ ಬೀಳ್ತಾ ಇದೆ ಅಂತ. ಮಣ್ಣು ಬೀಳ್ತಾ ಇದ್ದಂತೆ ಗೋಡೆ ಕೂಡ ಅದ್ರ ಜೊತೆಗೆ ಕುಸಿತಾನೆ ಇದೆ. ಒಂದ್ ಕಡೆ ಸುತ್ತಲಿರೋ ಜನ ಕೂಡ ಗಾಬರಿಯಾಗ್ಬಿಟ್ಟಿದ್ದಾರೆ.
ನೋಡಿ, ಸರಿಯಾಗಿ ನೋಡಿ, ಒಂದೇ ಒಂದು ನಿಮಿಷದಲ್ಲಿ ಸಂಪೂರ್ಣ ಬಿಲ್ಡಿಂಗ್, ಒಂದಲ್ಲ ಎರಡಲ್ಲ 5 ಅಂತಸ್ತಿನ ಕಟ್ಟಡ ನೆಲಕ್ಕುರುಳೆ ಬಿಡುತ್ತೆ. ಅದು ಯಾವ ಲೆವೆಲ್ಗೆ ಅಂದ್ರೆ ಕಂಪ್ಲೀಟ್ ಕಟ್ಟಡವೇ ಸಂಪೂರ್ಣ ಛಿದ್ರ ಛಿದ್ರವಾಗಿದೆ, ಸಂಪೂರ್ಣ ಸರ್ವನಾಶವಾಗ್ಬಿಟ್ಟಿದೆ. ಕಟ್ಟಡ ಬಿದ್ದ ತಕ್ಷಣ ಜನ ಕೂಡ ಓಡೋಡಿ ಬಂದು ಕಟ್ಟಡದಡಿ ಸಿಲುಕಿರುವವರನ್ನ ರಕ್ಷಣೆ ಮಾಡೋಕೆ ಮುಂದಾಗ್ತಾರೆ. ಕಟ್ಟಡದಲ್ಲಿ ಸಿಲುಕಿದವರನ್ನು ಕಾಪಾಡಿದ ರಕ್ಷಣಾ ಸಿಬ್ಬಂದಿ. ಈ ಕರುಳು ಹಿಂಡುವ ದೃಶ್ಯ ನೋಡಿ, ಎಂಥ ಕಲ್ಲು ಮನಸ್ಸಾದರೂ ಕರಗಿಬಿಡುತ್ತೆ. ಇದು ನಮ್ಮ ರಾಜಧಾನಿ ಬೆಂಗಳೂರಿನಲ್ಲೇ ನಡೆದಿರೋ ಘಟನೆ. ನೋಡಿ, ಇಲ್ಲೊಬ್ಬ ಕಟ್ಟಡದ ಅವಶೇಷಗಳಡಿ ಸಿಲುಕಿಕೊಂಡು ಅಳ್ತಾ ಇದ್ದಾನೆ, ದೇವರೇ ಕಾಪಾಡು ಅಂತ ಕಣ್ಣೀರು ಹಾಕ್ತಿದ್ದಾನೆ. ನೋಡಿ ಯಾವ ರೀತಿ ಕೈ ಮುಗಿತಿದ್ದಾನೆ ಅಂತ. ಪೊಲೀಸ್ ಸಿಬ್ಬಂದಿ, ರಕ್ಷಣಾ ಪಡೆ ಯಾವ ರೀತಿ ಭರದಿಂದ ಕೆಲಸ ಮಾಡಿದ್ರು ಅಂತ ನೋಡಿ. ತಮ್ಮ ಶಕ್ತಿ ಮೀರಿ ಕಟ್ಟಡದಡಿ ಸಿಲುಕಿದವರನ್ನ ಕಾಪಾಡಿದ್ರು, ಆದ್ರೆ ಕೆಲವರನ್ನು ಕಾಪಾಡೋಕೆ ಆಗ್ಲಿಲ್ಲ. ನೋಡಿ, ಅವರ ಶವವನ್ನು ಹೊತ್ಕೊಂಡು ಬರ್ತಿದ್ದಾರೆ ಅಂತ. ಕೊನೆ ಕ್ಷಣದಲ್ಲಿ ಹರಸಾಹಸಪಟ್ಟು ಜೀವ ಕಾಪಾಡಿದ್ರು. ನೋಡಿ, ಈ ರಣಭಯಂಕರ ಘಟನೆ ನಡೆದಿರೋದು ಧಾರವಾಡದಲ್ಲಿ. ನಿರ್ಮಾಣ ಹಂತದಲ್ಲಿದ್ದ ಕಟ್ಟಡವೊಂದು ಕುಸಿದು ಬಿದ್ದಿದ್ರಿಂದ ಹಲವರು ಕಟ್ಟಡದ ಅವಶೇಷಗಳಡಿ ಸಿಲುಕಿದ್ರು. ಧಾರವಾಡದ ಆ ಕಟ್ಟಡ ಅಲ್ಲಿನ ಕಾರ್ಮಿಕರ ಪಾಲಿಗೆ ಸಾವಿನ ಕಟ್ಟಡವೇ ಆಗಿತ್ತು. ಜೀವನ್ ಮರಣದ ನಡುವೆ ಹೋರಾಟ ಮಾಡುತ್ತಿದ್ದವರನ್ನು ರಕ್ಷಣಾ ಸಿಬ್ಬಂದಿ ತಮ್ಮ ಜೀವವನ್ನೇ ಒತ್ತೆ ಇಟ್ಟು ಕಾಪಾಡಿದ್ರು. ನೋಡಿ, ನೀವೇ ಒಮ್ಮೆ ಆ ರಕ್ಷಣಾ ಕಾರ್ಯಾಚರಣೆ ಯಾವ ರೀತಿ ಇತ್ತು ಅಂತ. ಕಟ್ಟಡದ ಅವಶೇಷಗಳಡಿ ಸಿಲುಕಿದ ಒಬ್ಬ ವೃದ್ಧನನ್ನ ಎನ್ಡಿಆರ್ಎಫ್ ತಂಡ ಕಷ್ಟಪಟ್ಟು ಕಾಪಾಡಿದ್ರು. ಒದ್ದಾಡುತ್ತಿದ್ದ ಜೀವಗಳಿಗೆ ಆಸರೆಯಾದ್ರು. ಇನ್ನೇನು ಕೊನೆ ಉಸಿರೇ ಬಿಟ್ಟು ಬಿಟ್ವಿ ಅಂತ ಅಂದುಕೊಂಡವರಿಗೆ ದೇವರ ರೂಪದಲ್ಲಿ ಬಂದಿದ್ರು ಎನ್ಡಿಆರ್ಎಫ್ ರಕ್ಷಣಾ ಪಡೆ. ನೋಡಿ ಈ ಮನಕಲುಕುವ ದೃಶ್ಯವನ್ನ. ವಯಸ್ಸಾದವರನ್ನು ಹಾಗೂ ಒಬ್ಬ ಯುವಕನನ್ನು ರಕ್ಷಣಾ ಪಡೆ ಯಾವ ರೀತಿ ರಕ್ಷಣಾ ಕಾರ್ಯಾಚರಣೆ ಮಾಡಿ ಕಾಪಾಡಿದ್ರು ಅಂತ ನೀವೇ ಒಮ್ಮೆ ನೋಡಿ. ಎನ್ಡಿಆರ್ಎಫ್ ತಂಡದಿಂದ ಭರದ ಕಾರ್ಯಾಚರಣೆ. ಈ ದೃಶ್ಯ ನೋಡಿ ವೀಕ್ಷಕರೇ, ಇದು ಕೂಡ ಮುಂಬೈನಲ್ಲೇ ನಡೆದಿರೋ ರಣಭೀಕರ ಕಟ್ಟಡ ದುರಂತ. ಇದೇ ವರ್ಷ ನಡೆದ ಈ ದುರ್ಘಟನೆಯಲ್ಲಿ 9 ಜನ ಸಾವನ್ನಪ್ಪಿದ್ರು. ನೋಡಿ ಯಾವ ರೀತಿ ಸುತ್ತಲೂ ಎನ್ಡಿಆರ್ಎಫ್ ತಂಡ ಸುತ್ತುವರೆದಿದೆ ಅಂತ. ಭರದಿಂದ ರಕ್ಷಣಾ ಕಾರ್ಯಾಚರಣೆ ಮಾಡಿದ್ರು. ಎನ್ಡಿಆರ್ಎಫ್ ತಂಡದ ಜೊತೆಗೆ ಪೊಲೀಸರು, ಅಗ್ನಿಶಾಮಕ ಸಿಬ್ಬಂದಿ ಕೂಡ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ರು. ತಮ್ಮ ಪ್ರಾಣದ ಹಂಗನ್ನು ತೊರೆದು ಕಟ್ಟಡಗಳ ಅಡಿ ಸಿಲುಕಿರುವವರನ್ನ ರಕ್ಷಣೆ ಮಾಡಿದ್ರು ಎನ್ಡಿಆರ್ಎಫ್ ಸಿಬ್ಬಂದಿ.
ಧಾರವಾಡದಲ್ಲಿ ನಡೆದಿದ್ದ ಕಟ್ಟಡ ದುರಂತದಲ್ಲಿ ಎನ್ಡಿಆರ್ಎಫ್ ಪಡೆ ಹಲವರನ್ನ ಕಾಪಾಡಿತ್ತು. ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಕಷ್ಟದಲ್ಲಿ ಸಿಲುಕಿದವರಿಗೆ ಜೀವದಾನ ಮಾಡಿದ್ರು. ರಕ್ಷಣಾ ಪಡೆಯ ಆ ದಿಟ್ಟ ಕಾರ್ಯವನ್ನ ನಾವು ತೋರಿಸ್ತೀವಿ ಚಿಕ್ಕ ಬ್ರೇಕ್ನ ನಂತರ. ಸಾವಿನ ಕಟ್ಟಡವಾಗಿ ಕಾಡಿತ್ತು. ಕಟ್ಟಡದೊಳಗೆ ಸಿಲುಕಿದವರು ಮೂಕ ರೋದನೆ ಅನುಭವಿಸ್ತಾ ಇದ್ರು. ಈ ಸಮಯದಲ್ಲಿ ಅವರ ಪಾಲಿಗೆ ರಿಯಲ್ ಹೀರೋಗಳಂತೆ ಬಂದವರೇ ಎನ್ಡಿಆರ್ಎಫ್ ಸಿಬ್ಬಂದಿ. ಅವರು ಯಾವ ರೀತಿಯಾಗಿ ರಕ್ಷಣಾ ಕಾರ್ಯಾಚರಣೆಯನ್ನ ಮಾಡಿದ್ರು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಬೆಂಗಳೂರಿನಲ್ಲಿ 2 ಕಟ್ಟಡ ನೆಲಸಮ. ಈ ದೃಶ್ಯ ನೋಡಿ, ಇದು ಬೆಂಗಳೂರಿನ ಮೆಜೆಸ್ಟಿಕ್ ಬಳಿ ನಡೆದಿರೋ ಘಟನೆ. ನೋಡ ನೋಡ್ತಿದ್ದಂತೆ ಕಟ್ಟಡ ಕುಸಿದೇ ಬಿತ್ತು. ಕ್ಷಣಾರ್ಧದಲ್ಲಿ ನೆಲಸಮವಾಯಿತು. ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರೊಳಗೆ ಎಲ್ಲವೂ ಉಡಿಸ್. ಜಸ್ಟ್ ಒಂದೇ ಒಂದು ನಿಮಿಷದಲ್ಲಿ ಬೃಹತ್ ಕಟ್ಟಡಗಳು ಬೂದಿಯಾದ್ವು. ನೋಡಿ ಯಾವ ರೀತಿ ನೋಡ್ ನೋಡ್ತಾನೆ 3 ಅಂತಸ್ತಿನ ಕಟ್ಟಡ ಭೂಸಮಾಧಿ ಆಗ್ಬಿಡ್ತು ಅಂತ. ಆಪದ್ ಬಾಂಧವರಂತೆ ಬಂದ ಎನ್ಡಿಆರ್ಎಫ್ ಪಡೆ. ಈ ದೃಶ್ಯ ನೋಡಿ, ಇದು ಧಾರವಾಡದಲ್ಲಿ ನಡೆದಿದ್ದ ಕಟ್ಟಡ ದುರಂತದ ಘನಘೋರ ದೃಶ್ಯ. ಕಟ್ಟಡದ ಅವಶೇಷಗಳಡಿ ಸಿಲುಕಿದವರು ಇನ್ನೇನು ಜೀವಾನೇ ಹೋಗ್ಬಿಡ್ತು ಅಂತ ಜೀವನದ ಆಸೆನೇ ಬಿಟ್ಟಿದ್ರು. 96ರಿಂದ 100 ಗಂಟೆಗಳ ಕಾಲ ರಕ್ಷಣಾ ಸಿಬ್ಬಂದಿ ಸತತ ಕಾರ್ಯಾಚರಣೆ ನಡೆಸಿ ಅನೇಕರಿಗೆ ಪುನರ್ಜನ್ಮ ಕೊಟ್ರು. ನೋಡಿ ಯಾವ ರೀತಿ ಕಟ್ಟಡದ ಅವಶೇಷಗಳಡಿ ಸಿಲುಕಿದವರನ್ನ ನಮ್ಮ ರಕ್ಷಣಾ ಪಡೆ ಕಾಪಾಡ್ತು ಅಂತ. ಕಿಲ್ಲರ್ ಕಟ್ಟಡದ ರೌದ್ರ ನರ್ತನಕ್ಕೆ ಹಲವರು ಸಾವನ್ನಪ್ಪಿದ್ರು. ಇನ್ನು ಕೆಲವರು ಬೃಹತ್ ಕಟ್ಟಡಗಳಡಿ ಸಿಲುಕಿ ವಿಲವಿಲ ಅಂತ ಒದ್ದಾಡ್ತಿದ್ರು. ಇದರಲ್ಲಿ ಕೆಲವರು ಕಾಪಾಡಿ ಕಾಪಾಡಿ ಅಂತ ಗೋಗರಿತಿದ್ರು. ಇನ್ನು ಕೆಲವರು ಜೀವಿಸುವ ಆಸೆಯನ್ನೇ ಬಿಟ್ಬಿಟ್ಟಿದ್ರು. ಆದ್ರೆ ಆ ಟೈಮ್ನಲ್ಲಿ ದೇವರಂತೆ ಬಂದವರೇ ಎನ್ಡಿಆರ್ಎಫ್ ಪಡೆ. ತಮ್ಮ ಜೀವವನ್ನು ಲೆಕ್ಕಿಸದೆ ಕಟ್ಟಡಗಳಡಿ ಜೀವನ್ಮರಣದ ನಡುವೆ ಹೋರಾಡುತ್ತಿದ್ದ ಹಲವು ಜೀವಗಳಿಗೆ ಪುನರ್ಜನ್ಮ ಕೊಟ್ರು.
ಮಹಾರಾಷ್ಟ್ರದಲ್ಲಿ ಕಟ್ಟಡ ಕುಸಿತವಾದ ನಂತರ ರಕ್ಷಣಾ ಕಾರ್ಯಾಚರಣೆ ಯಾವ ರೀತಿಯಾಗಿ ನಡೆಯಿತು, ಕಟ್ಟಡದ ಅವಶೇಷಗಳಡಿ ಸಿಲುಕಿದವರನ್ನ ಯಾವ ರೀತಿಯಾಗಿ ಕಾಪಾಡಲಾಯಿತು, ಈ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ನಾವು ಕೊಡ್ತೀವಿ ಆಫ್ಟರ್ ಎ ಶಾರ್ಟ್ ಬ್ರೇಕ್.
ಚಿಕ್ಕ ಪ್ರಮಾಣದ ವ್ಯಾಪಾರಿಗಳು ಬಿಸಿನೆಸ್.
ಊರಿಗೆ ಬಂತಂದ್ರೆ ಬರೀ ಹಿಂಗೆ ನೋಡಿರಿ ನಮ್ಮ ಪರಿಸ್ಥಿತಿ.
ತರಕಾರಿ ಹರಿಯಾಕತ್ತಿದ್ವಿ ರೀ ಸರ್, ಎಲ್ಲ ಹೋಳಿಗೆ ಕೊಚ್ಕೊಂಡು ಹೋಗ್ಬಿಟ್ಟೈತ್ರಿ ಸರ್.
ಮಲಪ್ರಭಾ ನದಿಯಾಗ ಹೋಗೋದು ಒಂದ ಉಳ್ದೈತೆ ನಮ್ದು.
ನಮ್ಮಲ್ಲಿ ಮಾತ್ರ ಜಲಕಂಟಕದ ಕಂಪ್ಲೀಟ್ ಕವರೇಜ್.
ಮತ್ತೆ ಆತಂಕದಲ್ಲಿ ಇಲ್ಲಿ ಜನರಿದ್ದಾರೆ.
ಬೆಳಗಾವಿ ಜಿಲ್ಲೆಯಾದ್ಯಂತ ಈಗ ಪ್ರವಾಹದ ಆತಂಕ ಸೃಷ್ಟಿಯಾಗಿರ್ತಕ್ಕಂಥದ್ದು. ಈ ಸಲ ರಾತ್ರಿ ರಾತ್ರಿ ನೀರು ಬಿಟ್ಟಾರೆ ಸರ್.
ಪ್ರವೃತ್ತವಾಯಿತು. ರಾತ್ರಿ 10 ಗಂಟೆ ಸುಮಾರಿಗೆ ಪುಣೆಯಿಂದ ರಾಯ್ಗಢಕ್ಕೆ ತೆರಳಿದ್ರು ಎನ್ಡಿಆರ್ಎಫ್ ಸಿಬ್ಬಂದಿ. ಸುದೀರ್ಘವಾಗಿ ಕಾರ್ಯಾಚರಣೆ ನಡೆಸಿ ಹಲವರನ್ನ ಕಾಪಾಡಿ ಅವರಿಗೆ ಪುನರ್ಜನ್ಮ ನೀಡಿದ್ರು. ಇದರ ಬಗ್ಗೆ ಹೇಳ್ತೀವಿ, ನೋಡ್ಕೊಂಡ್ ಬನ್ನಿ.
5 ಮಹಡಿ ಕಟ್ಟಡ ಕುಸಿತ, ಅದೆಷ್ಟು ಮಂದಿ ಸಿಲುಕಿಕೊಂಡಿದ್ದಾರೆ. ಆಗಸ್ಟ್ 24ನೇ ತಾರೀಕು ಸಂಜೆ 6 ಗಂಟೆಗೆ ಮಹಾರಾಷ್ಟ್ರದ ರಾಯಗಢ ಜಿಲ್ಲೆಯಲ್ಲಿ 5 ಅಂತಸ್ತಿನ ಕಟ್ಟಡವೊಂದು ನೆಲಕ್ಕುರುಳಿ ಬಿತ್ತು. ಎನ್ಡಿಆರ್ಎಫ್ ತಂಡ ಸುಮಾರು ರಾತ್ರಿ 9:20ಕ್ಕೆ ಪುಣೆಯಿಂದ ಘಟನಾ ಸ್ಥಳಕ್ಕೆ ಹೋದರು. ರಾತ್ರಿ ಸುಮಾರು 10:06ಕ್ಕೆ ಕಟ್ಟಡದಡಿ ಸಿಲುಕಿದ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ದಾನೆ ಅಂತ ಜಿಲ್ಲಾಡಳಿತ ಘೋಷಿಸಿತು. ಆ ಸಮಯದಲ್ಲಿ 8 ಜನರನ್ನು ಕಾಪಾಡಲಾಗಿತ್ತು. 7 ಜನ ಗಾಯಗೊಂಡಿದ್ರು. 100 ಜನ ಕಟ್ಟಡಗಳಡಿ ಸಿಲುಕಿರಬಹುದೆಂದು ಅಂದಾಜಿಸಲಾಗಿತ್ತು. ಮಧ್ಯರಾತ್ರಿ 12:28 ಹೊತ್ತಿಗೆ ಘಟನಾ ಸ್ಥಳಕ್ಕೆ 2 ಜೆಸಿಬಿ ಹಾಗೂ 25 ಕಾರ್ಮಿಕರು ಬಂದು ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದ್ರು. ಹಾಗೆ ಸ್ಥಳೀಯ ಆಸ್ಪತ್ರೆಗಳನ್ನು ಅಲರ್ಟ್ ಮಾಡಲಾಯಿತು. ಅದೇ ಸಮಯಕ್ಕೆ 3 ಆಂಬ್ಯುಲೆನ್ಸ್ಗಳು ಹಾಗೂ ಡಾಕ್ಟರ್ಗಳು ಘಟನಾ ಸ್ಥಳಕ್ಕೆ ಬಂದರು. ಮಧ್ಯರಾತ್ರಿ ಸುಮಾರು 1:48ಕ್ಕೆ ಬಿಲ್ಡರ್ ವಿರುದ್ಧ ಪ್ರಕರಣ ದಾಖಲಾಯಿತು. ಬೆಳಿಗ್ಗೆ 4:20 ಸುಮಾರಿಗೆ 15 ಜನರನ್ನ ಕಾಪಾಡಲಾಯಿತು. ಆ ಸಮಯದಲ್ಲಿ ಕಟ್ಟಡದ ಅವಶೇಷಗಳಡಿ 70ಕ್ಕೂ ಹೆಚ್ಚು ಜನ ಸಿಲುಕಿರಬಹುದು ಅಂತ ಅಂದಾಜಿಸಲಾಯಿತು. ಆಗಸ್ಟ್ 25 ಬೆಳಿಗ್ಗೆ 9:08 ಹೊತ್ತಿಗೆ ಅಲ್ಲಿವರೆಗೆ ಸುಮಾರು 6 ಗಂಟೆಗಳ ಕಾಲ ರಕ್ಷಣಾ ಕಾರ್ಯಾಚರಣೆ ನಡೆದಿತ್ತು. ಬೆಳಿಗ್ಗೆ 9:18 ಹೊತ್ತಿಗೆ ಮತ್ತೆ 8 ಜನರನ್ನ ಬಚಾವ್ ಮಾಡಲಾಯಿತು. 19 ಜನ ನಾಪತ್ತೆಯಾಗಿದ್ದಾರೆ ಅಂತ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿದವರು ಹೇಳಿದ್ರು. ಮಧ್ಯಾಹ್ನ 12:56ಕ್ಕೆ 78 ಜನರನ್ನ ಕಾಪಾಡಲಾಯಿತು. ನಂತರ ಮಧ್ಯಾಹ್ನ 1:16 ಹೊತ್ತಿಗೆ ಮತ್ತೊಬ್ಬ ಮೃತಪಟ್ಟಿರುವುದಾಗಿ ಘೋಷಿಸಲಾಯಿತು. ಸಂಜೆವರೆಗೂ ರಕ್ಷಣಾ ಪಡೆ ಕಾರ್ಯಾಚರಣೆ ನಡೆಸಿತು. ಕಟ್ಟಡದಲ್ಲಿ ಸಿಲುಕಿದ ಹಲವರನ್ನು ರಕ್ಷಣಾ ಸಿಬ್ಬಂದಿ ಕಾಪಾಡಿದ್ರು. ಮುಂಬೈನಲ್ಲಿ ಈ ರೀತಿ ಕಟ್ಟಡ ದುರಂತ ಆಗೋದು ಇದೇ ಮೊದಲೇನಲ್ಲ. ಪ್ರತಿ ವರ್ಷ ಈ ರೀತಿ ಕಟ್ಟಡ ಕುಸಿತ ಪ್ರಕರಣಗಳು ಆಗ್ತಾನೆ ಇರುತ್ತೆ. ಮುಂಬೈನಲ್ಲಿ ಮಳೆ ಬಂದ್ರೆ ಪ್ರವಾಹದ ಪರಿಸ್ಥಿತಿಯೇ ಉದ್ಭವವಾಗುತ್ತೆ. ಈ ಸಮಯದಲ್ಲಿ ಮಣ್ಣು ಸಡಿಲವಾಗೋದ್ರಿಂದ ಹೆಚ್ಚು ಕಟ್ಟಡ ಕುಸಿತ ಪ್ರಕರಣಗಳು ಮಳೆಗಾಲದಲ್ಲೇ ಸಂಭವಿಸುತ್ತೆ. ಇಕ್ಕಟ್ಟಾದ ಜಾಗದಲ್ಲಿ ಬಹುಮಹಡಿ ಕಟ್ಟಡ ಕಟ್ಟುವುದು, ಹಾಗೆ ಪಾಲಿಕೆಯ ನಿಯಮಗಳನ್ನು ಗಾಳಿಗೆ ತೂರಿ ಬಿಲ್ಡಿಂಗ್ ನಿರ್ಮಾಣ ಮಾಡುವುದು, ಕಳಪೆ ಕಾಮಗಾರಿ ಇವೆಲ್ಲವುಗಳಿಂದ ಮಹಾರಾಷ್ಟ್ರದಲ್ಲಿ ಅತಿ ಹೆಚ್ಚು ಕಟ್ಟಡ ಕುಸಿತ ಪ್ರಕರಣಗಳು ಆಗ್ತಾನೆ ಇರುತ್ತೆ. ಎಷ್ಟೇ ಕಠಿಣ ಕಾನೂನುಗಳಾದರೂ ಈ ರೀತಿ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸ್ತಾನೆ ಇರುತ್ತೆ. ಹೀಗೆಲ್ಲ ಆದಾಗ ಬಲಿಯಾಗೋದು ಮಾತ್ರ ಅಮಾಯಕರು.
ಮುಂಬೈನಲ್ಲಿ ಈ ರೀತಿ ಕಟ್ಟಡ ಕುಸಿತ ಪ್ರಕರಣಗಳು ಆಗಾಗ ಸಂಭವಿಸ್ತಾನೆ ಇರುತ್ತೆ. ಈ ಹಿಂದೆಯೂ ಅನೇಕ ರಣಭೀಕರ ಘಟನೆಗಳು ಸಂಭವಿಸಿದ್ವು. ಅನೇಕ ಬಾರಿ ಕಳಪೆ ಕಾಮಗಾರಿ, ನಿರ್ಲಕ್ಷ್ಯದಿಂದಲೂ ಕೂಡ ಈ ರೀತಿಯ ಅವಘಡಗಳು ಸಂಭವಿಸ್ತಾನೆ ಇರತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.